640 ರೂಪಾಯಿ, 50 ರೂಪಾಯಿ, 650, 50 ರೂಪಾಯಿ, 660, 70 ರೂಪಾಯಿ, 670, 670, 660, 670, 700 ರೂಪಾಯಿ, 700, 700, 700. ನಮಸ್ಕಾರ, KNN tomato ಮಂಡಿ ಚಾನಲ್ ಲೈವ್ ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. 510, 515, 520, 530, 540, 550, 60 ರೂಪಾಯಿ, 570 ರೂಪಾಯಿ, 80 ರೂಪಾಯಿ, 590, 600 ರೂಪಾಯಿ, 600, 600, 600 ರೂಪಾಯಿ, 600 ರೂಪಾಯಿ, 605 ರೂಪಾಯಿ, 610 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 630 ರೂಪಾಯಿ, 640, 640 ರೂಪಾಯಿ, 50 ರೂಪಾಯಿ, 650, 50 ರೂಪಾಯಿ, ರೂಪಾಯಿ, 480, 490, 500 ರೂಪಾಯಿ, 500, 500, 500 ರೂಪಾಯಿ, 305 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 340, 50, 60 ರೂಪಾಯಿ, 370, 80, 390 ರೂಪಾಯಿ, 400 ರೂಪಾಯಿ, 410 ರೂಪಾಯಿ, 15 ರೂಪಾಯಿ, 430, 430, 30, 40 ರೂಪಾಯಿ, 440, 440 400 ರೂಪಾಯಿ, 405 ರೂಪಾಯಿ, 10 ರೂಪಾಯಿ, 415, 20, 30 ರೂಪಾಯಿ, 450, 60, 70 ರೂಪಾಯಿ, 480 ರೂಪಾಯಿ, 490, 500, 500, 500, 500 ರೂಪಾಯಿ, 500 ರೂಪಾಯಿ, 500, 500 ರೂಪಾಯಿ, 405, 10, 15 ರೂಪಾಯಿ, 415, 20, 30, 50 ರೂಪಾಯಿ, 460, 70, 80 ರೂಪಾಯಿ, 490, 500, 510 ರೂಪಾಯಿ, 15 ರೂಪಾಯಿ, 520, 50, 560 ರೂಪಾಯಿ, 570, 570, 70, 660, 70, 600 ರೂಪಾಯಿ, 610 ರೂಪಾಯಿ, 20 ರೂಪಾಯಿ, 620, 30, 50 ರೂಪಾಯಿ, 660, 670, 700 ರೂಪಾಯಿ, 700, 700, 700, 410 ರೂಪಾಯಿ, 415, 50 ರೂಪಾಯಿ, 460, 470 ರೂಪಾಯಿ, 470, 70 ರೂಪಾಯಿ, 305, 10 ರೂಪಾಯಿ, 315, 20, 30, 40, 350, 60 ರೂಪಾಯಿ, 70 ರೂಪಾಯಿ, 370, 465, 70 ರೂಪಾಯಿ, 80 ರೂಪಾಯಿ, 490, 500 ರೂಪಾಯಿ, 510 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 530, 40, 50, 560 ರೂಪಾಯಿ, 560, 60, 60 ರೂಪಾಯಿ, 460, 500, 505, 510, 550, 560, 570, 600, 610 ರೂಪಾಯಿ, 615 ರೂಪಾಯಿ, 615, 20 ರೂಪಾಯಿ, 630, 630 ರೂಪಾಯಿ, 640, 50 ರೂಪಾಯಿ, 650 ರೂಪಾಯಿ, 650, 60 ರೂಪಾಯಿ, 660, 70 ರೂಪಾಯಿ, 670, 670, 530, 40, 550, 60 ರೂಪಾಯಿ, 70 ರೂಪಾಯಿ, 580, 600 ರೂಪಾಯಿ, 600, 600 ರೂಪಾಯಿ, 605 ರೂಪಾಯಿ, 610 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 630 ರೂಪಾಯಿ, 640, 640 ರೂಪಾಯಿ, 50 ರೂಪಾಯಿ, 650, 50 ರೂಪಾಯಿ, 40 ರೂಪಾಯಿ, 450 60 ರೂಪಾಯಿ, 70 ರೂಪಾಯಿ, 470, 90 ರೂಪಾಯಿ, 500, 505 ರೂಪಾಯಿ, 10 ರೂಪಾಯಿ, 515 ರೂಪಾಯಿ, 20 ರೂಪಾಯಿ, 535, 535 ರೂಪಾಯಿ, 540, 540 ರೂಪಾಯಿ, ನೋಡಿ ರೈತ ಬಾಂಧವರೇ, ಇವತ್ತು ಮಳೆ ಜಾಸ್ತಿ ಆಗ್ಬಿಟ್ಟು ನೋಡಿ ಟೊಮೆಟೊ ಯಾವ ಯಾವ ತರ ಆಗಿದೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರ್ತೀನಿ. ಈ ಟೊಮೆಟೊ ಬಂದ್ಬಿಟ್ಟು ಫುಲ್ ಡ್ಯಾಮೇಜ್ ಆಗಿ ನೀರು ಕುಡಿದ್ಬಿಟ್ಟಿದೆ. ಇದು 100-150 ರೂಪಾಯಿ ರೇಂಜ್ ಇವತ್ತು ಮಾರಾಟ ಆಗಿದೆ. ನೋಡ್ರಿ, ಸೀಡ್ ನೋಡಿ ಏನಾಗಿದೆ ಅಂತ, ಎಲ್ಲ ಗೀರ್ ಬಂದ್ಬಿಟ್ಟಿದೆ ಟೊಮೆಟೊ. ಇದು ಅಷ್ಟೇ, ಇವತ್ತಿನ ಮಾರ್ಕೆಟ್ ಬೆಲೆಯಲ್ಲಿ 100-150 ಆಗಿದೆ. ನೋಡಿ, ಇದು ಗೋಳಿ ಟೊಮೆಟೊ, ಇದು 200 ರೂಪಾಯಿ ಆಗಿದೆ. ಇದು ಸೀಡ್ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಬಂದಿದೆ ಇವತ್ತು, ಹಂಗಾಗಿ 650ರಿಂದ 850 ರೂಪಾಯಿ ಆಗಿದೆ.
60, 70, 600 ರೂಪಾಯಿ, 610 ರೂಪಾಯಿ, 20 ರೂಪಾಯಿ, 620, 30, 50 ರೂಪಾಯಿ, 660, 670, 700 ರೂಪಾಯಿ, 700, 700, 700.
ಇದು ನಾಟಿ ಟಾಪ್ ಒನ್ ಗ್ರೇಡ್ ಟೊಮೆಟೊ 600ರಿಂದ 650 ಆಗಿದೆ.
600 ರೂಪಾಯಿ, 605 ರೂಪಾಯಿ, 610 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 630 ರೂಪಾಯಿ, 640, 640 ರೂಪಾಯಿ, 50 ರೂಪಾಯಿ, 650, 50 ರೂಪಾಯಿ.
ನೋಡಿ, ಇದು ನಂಬರ್ 1 ಟೊಮೆಟೊ, ಇದು ಬಂದ್ಬಿಟ್ಟು 700 ರೂಪಾಯಿ ಹೋಗಿದೆ.
460, 500, 505, 510, 550, 560, 570, 600, 610 ರೂಪಾಯಿ, 615 ರೂಪಾಯಿ, 615, 20 ರೂಪಾಯಿ, 630, 630 ರೂಪಾಯಿ, 640, 50 ರೂಪಾಯಿ, 650 ರೂಪಾಯಿ, 650, 60 ರೂಪಾಯಿ, 660, 70 ರೂಪಾಯಿ, 670, 670.
ಇವತ್ತು ನಾಳೆ ಇರ್ಬೋದು, ಮಳೆ ಸ್ವಲ್ಪ ಹಿಂದಕ್ಕೆ ಹೋಗುತ್ತೆ, ಏನು ಆತಂಕ ಪಡಬೇಕಾಗಿಲ್ಲ. ಒಂದ್ 2-3 ದಿವಸ ಮಾರ್ಕೆಟ್ ವೇರಿಯೇಷನ್ ಇರುತ್ತೆ. ಒಳ್ಳೆ ಟೊಮಾಟೊ ಒಳ್ಳೆ ಬೆಲೆ ಆಗುತ್ತೆ. ಸ್ವಲ್ಪ ಮೀಡಿಯಂ ಟೊಮಾಟೊ ಸ್ವಲ್ಪ ಮೀಡಿಯಂ ರೇಟ್ ಆಗುವಂತ ಎಲ್ಲ ಸಾಧ್ಯತೆಗಳಿದೆ. ಹಾಗಂತೇಳಿ ರೈತರೇನು ಆತಂಕ ಪಡಬೇಕಾಗಿಲ್ಲ. ಸ್ವಲ್ಪ ಕ್ಲಿಯರ್ ಆಗಿ ಗಾಳಿ ಹಿಡ್ಕೊಳ್ಳೋಂತ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಈಗ ಇರ್ತಕ್ಕಂಥ ಬೆಳೆಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೆ ಗೊಬ್ಬರ ಔಷಧಿನ ಕೊಟ್ಕೊಳ್ಳಿ, ಒಳ್ಳೆ ಬೆಲೆ ಬರುತ್ತೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ರೈತರಿಗೆ ಒಂದು ಧೈರ್ಯ ತುಂಬಂತ ಕೆಲಸ KNN ಮಂಡಿಯಿಂದ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಧೃತಿ ಕೆಡುವಂತದ್ದು ಏನಿಲ್ಲ. ಇರೋ ಏನ್ ಈಗ ಶಾಂಪಲ್ ಆಗದೆ ಇರ್ತಕ್ಕಂಥ ತೋಟಗಳನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರೆ ಒಳ್ಳೆ ಬೆಲೆ ಸಿಗತ್ತೆ. ನಮಸ್ಕಾರ ರೈತ ಬಾಂಧವರೇ.